ನಮಸ್ಕಾರ Mandya, ಎಲ್ರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಎಲ್ಲರಿಗೂ ರೈತ ದಿನಾಚರಣೆ ಶುಭಾಶಯಗಳು. ಟ್ರೈಲರ್ ನೋಡಿದ್ರಾ? ಹೇಗಿದೆ ಟ್ರೈಲರು? ಚೆನ್ನಾಗಿದ್ಯಾ? ಲವ್ಲಿ. ಟ್ರೈಲರ್ ಹೆಂಗಿರ್ಬೇಕಾರೆ ಇನ್ನು ಸಿನಿಮಾ ಹೆಂಗಿರ್ಬೇಕು ಹೇಳಿ. ಅದ್ಭುತವಾಗಿ ಬಂದಿದೆ ಸಿನಿಮಾ. ನಾನು ಮೂರು ಜನರ ಹೆಸರು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಪ್ರೀತಿಯ ನಿರ್ಮಾಪಕರಾದಂಥ ರಾಕ್ಲೈನ್ ಸರ್ ನನಗೊಂದು ಈ ಪಾತ್ರ ಕೊಟ್ಟಿದ್ದಕ್ಕೆ, ಅವ್ರು ಹಲವಾರು ಚಿತ್ರಗಳ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ನನಗೊಂದು ಎರಡು ಮೂರು ಸಿನಿಮಾದಲ್ಲಿ ಕೆಲಸ ಕೊಟ್ಟಿದ್ದಾರೆ. Sir, thank you very much sir. ಇನ್ನು ನಮ್ಮ ನಿಮ್ಮೆಲ್ಲರ Dboss Darshan sir ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ ಸಿಕ್ಕಿದೆ ಸಿಗ್ತಾನೆ ಇರುತ್ತೆ ಅಂತ ಭಾವಿಸ್ತೀನಿ. ಹಲವಾರು ಚಿತ್ರಗಳಲ್ಲಿ ಅವ್ರ ಜೊತೆ ಅಭಿನಯಿಸಿದ್ದೀನಿ, ವಿಲನ್ ಆಗಿ ಮಾಡಿದ್ದೀನಿ, ಇನ್ಸ್ಪೆಕ್ಟರ್ ಮಾಡಿದ್ದೀನಿ. ಇದೇ Mandya ಅಂತ ಒಂದು ಸಿನಿಮಾದಲ್ಲಿ ವಿಲನ್ ಆಗಿ ಮಾಡಿದ್ದೆ, ನೀವೆಲ್ಲ ನೋಡಿದಿರಿ, ಆಶೀರ್ವಾದ ಮಾಡಿದ್ದೀರಾ. ಅವ್ರ ಜೊತೆ ಕೆಲಸ ಮಾಡೋದೇ ಒಂದು ಖುಷಿ, ಅದು ನನ್ನ ಪುಣ್ಯ. ಅವ್ರ ಜೊತೆ ಇಷ್ಟು ಸಿನಿಮಾ ನಾನು ಮಾಡಿದ್ದೀನಿ. Thank you Darshan sir. ನನ್ನ ಉಸಿರು ಇರೋವರೆಗೂ ನಿಮ್ಮ ಜೊತೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್. ನಿಮ್ಮ ಆಶೀರ್ವಾದ ನಮಗೆ ಇರ್ಬೇಕು sir. Thank you sir, thank you very much sir. ಅವರ ಅವ್ರ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ, ಹೇಳ್ತಾ ಇದ್ರೆ ಹೇಳ್ತಾ ಹೋಗ್ತಾನೆ ಇರುತ್ತೆ. ಯಾಕಂದರೆ ಕಲಾವಿದನ ಅಷ್ಟೊಂದು ಪ್ರೀತಿಸ್ತಾರೆ. ಅದು ಸಿಂಪ್ಲಿಸಿಟಿ, ಅವ್ರ ಸ್ನೇಹ, ಅದನ್ನು ಇಡೀ ಜನತೆಗೆ ಗೊತ್ತಿದೆ. ಎಷ್ಟು ಸಿಂಪ್ಲಿಸಿಟಿ ನೋಡಿ, ಅವ್ರು ಎಲ್ಲೋ ಕೂತಿದ್ದಾರೆ ಜನರ ಮಧ್ಯ. ಅದೇ ಅವ್ರನ್ನ ಇಲ್ಲಿ ಇವ್ರು ಕರ್ಕೊಂಬಂದು ನಿಮ್ಮೆಲ್ಲ ಪ್ರೀತಿಯಿಂದ. ಇನ್ನು ನಮ್ಮ ಡೈರೆಕ್ಟರ್ ಆದಂಥ Tarun Sudheer ಸರ್ ಅವರು ನನ್ನ ಸ್ನೇಹಿತ ಕೂಡ, ವೆಲ್ವಿಷರ್ ಕೂಡ. ಅವ್ರ ಜೊತೆ ಇನ್ನೊಂದು ಎರಡು ಸಿನಿಮಾ ಮಾಡಿದ್ದೆ ನೋಡಿ. ಅವ್ರ ಜೊತೆ ಎರಡು ಸಿನಿಮಾ ಮಾಡಿದ್ದೆ ನಾನು, ಚೌಕ ಮತ್ತು ರಾಬರ್ಟ್ ರಾಬರ್ಟ್ ಅಲ್ಲಿ ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ದೆ. ಬಟ್ ಈ ಸಿನಿಮಾದಲ್ಲಿ ಒಂದು ವಿಭಿನ್ನ ಗೆಟಪಲ್ಲಿ ಒಂದು ವಿಲನ್ನ ಕಾಣಿಸ್ಕೊತಾ ಇದ್ದೀನಿ. ನೀವೆಲ್ಲ ಟ್ರೈಲರಲ್ಲಿ ನೋಡಿದ್ದೀರಾ. ಅದು ನಾನು ಮಾಡಿಲ್ಲ, ನಮ್ಮ ಡೈರೆಕ್ಟರ್ ಮಾಡಿಸಿದ್ದಾರೆ. ಈ ನನ್ನ ಜರ್ನಿಯಲ್ಲಿ ಒಂದು ಇಪ್ಪತ್ತೈದು ವರ್ಷದಲ್ಲಿ ಯಾವತ್ತೂ ನಾನು ಗಡ್ಡ ಬಿಡದೆ ಅಥವಾ ಗೆಟಪ್ ಚೇಂಜ್ ಮಾಡಿದೆ ಮಾಡಿರಲಿಲ್ಲ. ಬಟ್ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ನೀವೆಲ್ಲ ನೋಡಿ ಹಾರೈಸ್ತೀರಾ ಅಂತ ಅನ್ಕೊತೀನಿ. Darshan ಸರ್ನ ನೀವು ಭಾಳ ಭಾಳ ವಿಭಿನ್ನವಾದ ಪಾತ್ರಗಳನ್ನು ನೀವು ನೋಡಿದಿರಿ. ಬಟ್ ಈ ಸಿನಿಮಾ ನೀವು ಡಿಫ್ರೆಂಟಾಗಿ ನೋಡ್ತೀರಾ, ಅವ್ರನ್ನ ಇನ್ನೂ ಬೇರೆ ಲೆವೆಲಲ್ಲಿ ನೋಡ್ತೀರಾ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ನಿಮ್ಗೆ ಕಾಣಿಸೋದು Darshan ಸರ್ ಅಲ್ವಾ? ಕುರುಕ್ಷೇತ್ರ ಕಾಣಿಸೋದು ದುರ್ಯೋಧನ Darshan ಸರ್. ಹಾಗೆ ಈ ಕಾಟೇರಲ್ಲಿ ರೈತ ಅಂತ ನಿಮ್ಗೆ ಕಾಣಿಸೋದು Darshan ಸರ್. ನೀವು ಸಿನಿಮಾ ನೋಡಿ ಆಚೆ ಬಂದ್ರೆ ನಾವು ಹೇಗೆ ಸೈನಿಕರಿಗೆ ಬಂದ ತಕ್ಷಣ ಎದ್ದು ಸೆಲ್ಯೂಟ್ ಹೊಡಿತೀವೋ ಅದೇ ಥರ ಒಬ್ಬ ರೈತ ನೋಡಿದ್ರೆ ನೀವು ನಿಂತು ಸೆಲ್ಯೂಟ್ ಹೊಡಿತೀರ. ಅಂತ ಅದ್ಭುತವಾದ ಸಿನಿಮಾ ಇದು. ದಯವಿಟ್ಟು ಈ ಸಿನಿಮಾನ ಗೆಲ್ಲಿಸ್ಬೇಕು. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
Thank you, thank you very much. Yes.